ಎಲ್ಲ ಆತ್ಮ ಬಂಧುಗಳಿಗೆ, ಆಧ್ಯಾತ್ಮ ಬಂಧುಗಳಿಗೆ, ಗುರು ಬಂಧುಗಳಿಗೆ ನಿಮ್ಮ ನಿಖಿಲ್ ಮಾಡುವ ಅನಂತ ನಮಸ್ಕಾರಗಳು. ಇವತ್ತು ನಮ್ಮ ವೆಂಕಟಾಚಲ ಗುರುಗಳ ಭಕ್ತರಾದಂತಹ ಶ್ರೀ ನಾಡಿಗ ಕ್ರಿಶ್ ಅವರ ಅನುಭವವನ್ನು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ವೆಂಕಟಾಚಲ ಗುರುಗಳು ಯಾವತ್ತೂ ಕೂಡ ಕಾವಿಯನ್ನು ಉಡಲಿಲ್ಲ, ಕಾಷಾಯವನ್ನು ತೊಡಲಿಲ್ಲ, ಕಂಡ ಕಂಡವರ ಹಣಕ್ಕೆ ಆಸೆಯನ್ನು ಪಟ್ಟು ಅದರ ಶೇಖರಣೆಯಲ್ಲಿ ಅವರು ತೊಡಗಲಿಲ್ಲ. ಜಾತಿ ಮತದ ಹೆಸರಿನಲ್ಲಿ ಮಠವನ್ನು ಕಟ್ಟುವಂಥ ಕೆಲಸವನ್ನು ನಮ್ಮ ಗುರುಗಳು ಮಾಡಲಿಲ್ಲ. ಅದರ ಬದಲು ನೊಂದವರ ಕಣ್ಣೀರನ್ನು ಒರೆಸಿದ್ರು, ಅವರ ಸಮಸ್ಯೆಗಳಿಗೆ ತಮ್ಮ ಅಂತಃಕರಣದ ಕಿವಿಯನ್ನು ತೆರೆದ್ರು, ನೊಂದ ಹೃದಯಗಳಿಗೆ ಸಾಂತ್ವನದ ಅಮೃತ ದಾರಿಯನ್ನು ಎರೆದು ತಂಪನ್ನು ನೀಡಿದರು. ಕೊನೆಗೆ ಜ್ಞಾನದಾಹಿಗಳಿಗೆ ಜ್ಞಾನದ ನೀರನ್ನು ಉಣಿಸುತ್ತಾ ಅವರೇ ಪವಿತ್ರ ಗಂಗೆಯಾದರು. ಅಜ್ಞಾನದ ಕತ್ತಲಲ್ಲಿ ತೊಳಲಾಡ್ತಾ ಇರ್ತಕ್ಕಂಥವರಿಗೆ ಆಸರಿಯಾಗಿ ಅವರಿವರ ಜಾತಿಯ ಬಗ್ಗೆ ತಲೆಯನ್ನು ಕೆಡಿಸ್ಕೊಳ್ಳದೆ ಸ್ವಜಾತಿಯವರು ಅಂತೇಳಿ ಮನ್ನಣೆಯನ್ನು ಕೂಡ ಕೊಡದೆ ನಿಜ ದುಃಖಿತರ ಕೈಯನ್ನು ಹಿಡಿದು ಸುಜ್ಞಾನದ ಬೆಳಕಲ್ಲಿ ಅವರನ್ನು ಮುನ್ನಡೆಸಿ ಜಾತಿಯನ್ನು ಮೀರಿದ ಸ್ವಯಂ ಜಾತಿಯೇ ಜ್ಯೋತಿಯಾದಂಥವರು ನಮ್ಮ ವೆಂಕಟಾಚಲ ಗುರುಗಳು. ಒಂದು ಕ್ಷಣದಲ್ಲಿ ಮನುಷ್ಯನ ಸ್ವಾರ್ಥವನ್ನು ಕಂಡು ಕೆಂಡಾಮಂಡಲರಾಗಿ ಅವರ ಜನ್ಮವನ್ನು ಜಾಲಾಡ್ತಾ ಇದ್ದಂತಹ ಗುರುಗಳು ಮರುಕ್ಷಣದಲ್ಲೇ ಅದೇ ಜನರ ಮೇಲೆ ಮಾತೆಯ ಮಮತೆಯ ಪ್ರೀತಿಯ ಮಳೆಯನ್ನು ಸುರಿಸಿ ಅವರನ್ನು ತಿದ್ದಿ ತೀಡಿ ಬುದ್ಧಿ ಹೇಳಿ ಅವರನ್ನು ಸನ್ಮಾರ್ಗದ ಸರಿದಾರಿಗೆ ಕರ್ಕೊಂಡು ಬರ್ತಾ ಇದ್ದಂಥದ್ದು ನಮ್ಮ ಗುರುಗಳ ವಿಶೇಷ. ಅವರನ್ನು ಅವರು ದೇಹ ಬಿಟ್ಟು ಸುಮಾರು ವರ್ಷ ಆಗಿದ್ರೂ ಕೂಡ ಈ ಕ್ಷಣದಲ್ಲೂ ಕೂಡ ನೆನಪಿಸ್ಕೊಂಡು ತಮ್ಮ ತಮ್ಮ ಮನೆಯಲ್ಲಿ ದೀಪ ಹಚ್ಚುತ್ತಾ ಇರ್ತಕ್ಕಂಥ ಅದೆಷ್ಟೋ ಲಕ್ಷ ಮಂದಿ ಈಗಲೂ ಕೂಡ ಇದ್ದಾರೆ. ಈಗಲೂ ಕೂಡ ಅದೆಷ್ಟೋ ಪವಾಡಗಳು ನಡೀತಾ ಇದ್ದಾವೆ. ಈಗಲೂ ಕೂಡ ನೆನೆದವರ ಮನೆಯಲ್ಲಿ ಮನದಲ್ಲಿ ಮನೆಯನ್ನು ಮಾಡಿ ಇವತ್ತಿಗೂ ಕೂಡ ಭಕ್ತರನ್ನು ಕಾಯ್ತಾ ಇರ್ತಕ್ಕಂತಹ ಮಾತೃ ಹೃದಯಗಳು ನಮ್ಮ ಗುರುನಾಥರು. ಪ್ರಖ್ಯಾತ ಕಿರುತೆರೆ ನಟರಾದಂತಹ ನಿರ್ದೇಶಕರಾದಂತಹ ಶ್ರೀ ನಾಡಿಗ ಕ್ರಿಶ್ ಅವರು ನಮ್ಮ ಗುರುನಾಥರ ಭಕ್ತರು. ಅವರೀಗಿಲ್ಲ, ದೇಹ ಬಿಟ್ಟಿದ್ದಾರೆ. ಆದರೆ ಫೇಸ್ಬುಕ್ ವಾಲ್ನಲ್ಲಿ ಅವ್ರೀಗ ಬರ್ಕೊಂಡಿದ್ದಾರೆ. ಅವರು ಕರೆಯೇ ಕೋಗಿಲೆ ಮಾಧವನ ಅಂತ ಒಂದು ಸಿನಿಮಾವನ್ನು ನಿರ್ದೇಶನ ಮಾಡ್ತಾರಂತೆ. ಆ ಚಿತ್ರಕ್ಕೆ ಒಟ್ಟು ಏಳು ಹಾಡುಗಳನ್ನು ರೆಕಾರ್ಡ್ ಮಾಡಿದ್ರಂತೆ. ಅವತ್ತಿನ ಕಾಲಕ್ಕೆ ಆ ಏಳು ಹಾಡುಗಳ ಧ್ವನಿ ಮುದ್ರಣಕ್ಕಾಗಿ ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿಯಷ್ಟು ಖರ್ಚನ್ನು ಮಾಡಿದ್ರಂತೆ. ಆ ಚಿತ್ರ ಪ್ರಾರಂಭ ಆಗಿ ಸುಮಾರು ಹದಿನೆಂಟು ದಿನಗಳ ಕಾಲ ಚಿತ್ರೀಕರಣವನ್ನು ಮಾಡಿ ದುರಾದೃಷ್ಟವಶಾತ್ ಆ ಚಿತ್ರ ಅರ್ಧಕ್ಕೆ ನಿಂತೋಗುತ್ತಂತೆ. ಆ ಚಿತ್ರದ ನಿರ್ಮಾಪಕ ಅಂತೂ ಹಲವಾರು ಅಮಾಯಕ ಜನರುಗಳಿಗೆ ತುಂಬ ಮೋಸವನ್ನು ಮಾಡಿ, ನಾಡಿಗ ಕ್ರಿಶ್ ಅವ್ರಿಗೂ ಕೂಡ ತುಂಬ ಮೋಸವನ್ನು ಮಾಡಿ ಅವರನ್ನು ಸಂಕಟಕ್ಕೆ ಸಿಲುಕಿಸಿ ನಾಡಿಗ ಕ್ರಿಶ್ ಅವರನ್ನು ಬಲುಪಶು ಮಾಡಿ ತಾವು ಬೆಂಗಳೂರಿನಿಂದ ಕಾಣೆಯಾಗಿ ಒಂದಿನ ದೇಹವನ್ನು ಬಿಟ್ಟು ಜಗತ್ತಿನಿಂದಲೇ ಕಣ್ಮರೆಯಾಗಿ ಹೋದ್ರಂತೆ.
ಅದಾದ ಮೇಲೆ ನಾಡಿಗ ಕ್ರಿಶ್ ಅವರಿಗೆ ಸಂಕಷ್ಟ ಪ್ರಾರಂಭ ಆಗುತ್ತಂತೆ. ಸಂಕಷ್ಟಗಳ ಸರಮಾಲೆ ಒಂದಾದ ಮೇಲೊಂದರಂತೆ ಉಸಿರು ಕಟ್ಟಿಸುವಂತಹ ದಿನಗಳು ಪ್ರಾರಂಭ ಆಗುತ್ತಂತೆ. ಸುಮಾರು ಅನಾಮಿಕ ಬೆದರಿಕೆ ಫೋನ್ ಕರೆಗಳು ಬರ್ತವಂತೆ, ಅವಹೇಳನದ ಮಾತುಗಳು, ಅವಮಾನ, ಅಪಮಾನ, ಇದೆಲ್ಲದರ ನಡುವೆ ಹಣಕಾಸಿನ ತೊಂದರೆ. ಇಂತಹ ಒಂದು ಸಂದಿಗ್ಧವಾಗಿರುವಂತಹ ಮಹಾನ್ ಸಂಕಟದ ಕಡುಗತ್ತಲೆಯ ಸಮಯದಲ್ಲಿ ನನಗೊಂದು ಬೆಳಕು ಸಿಕ್ತು. ಆ ಬೆಳಕೆ ನನ್ನನ್ನು ತಬ್ಬಿ ಸಾಂತ್ವನ ನೀಡಿ ನನ್ನ ಮೇಲೆ ಪ್ರೀತಿಯ ಮಳೆಯನ್ನು ಹರಿಸಿ ಅಮೃತವನ್ನು ಉಣಿಸಿ, ಹೆದರಬೇಡ ಮಗು, ನಿನ್ನ ಪಾಲಿಗೆ ನಾನಿದ್ದೇನೆ ಅನ್ನುವಂತಹ ಭರವಸೆಯನ್ನು ನೀಡ್ತಾ ಆಸರಿಯನ್ನು ನೀಡ್ತು. ನಾನು ಮುಂದಿನ ಹೆಜ್ಜೆಗಳನ್ನು ಇಡಲಿಕ್ಕೆ ತನ್ನ ಆತ್ಮಜ್ಯೋತಿಯ ಅರಸಿ ಕತ್ತಲೆಯ ದಾರಿಯಲ್ಲಿ ಬೆಳಕನ್ನು ತೋರ್ತು. ಅವರೇ ನನ್ನ ಗುರುದೈವ ಸದ್ಗುರು ಶ್ರೀ ವೆಂಕಟಾಚಲ ಅವಧೂತರು ಅಂತ ನಾಡಿಗ ಕ್ರಿಶ್ ಅವರು ಬರ್ಕೊಂಡಿದ್ದಾರೆ. ಅಂತಹ ಒಬ್ಬ ಸದ್ಗುರು ನನ್ನಂತಹ ಸಂಕಟದ ಹಾದಿಯಲ್ಲಿ ಮಿಕ್ಕೆಲ್ಲರಿಗೂ ಕೂಡ ಸಿಕ್ಕರೆ ಅಂತಹವರ ಬಾಳು ಬಂಗಾರ ಆಗ್ತದೆ. ಆ ಒಬ್ಬ ಸದ್ಗುರು ನನಗೆ ಸಿಕ್ಕ ನಂತರ ನನ್ನ ಕತ್ತಲು ತುಂಬಿದ್ದಂತಹ ಬಾಳು ಮತ್ತೆ ಬೆಳಕು ತುಂಬಿಕೊಳ್ತು. ನನ್ನ ನೆಮ್ಮದಿಯ ದಿನಗಳನ್ನು ಮತ್ತೆ ನಾನು ಕಾಣಲಿಕ್ಕೆ ಆರಂಭಿಸ್ದೆ. ಅಲ್ಲಿಯವರೆಗೂ ಕೂಡ ನನ್ನದು ಬರೀ ಆತಂಕದ ಬದುಕೇ ಆಗಿತ್ತು. ಕಷ್ಟ ಕೋಟಲೆಗಳೆದುರು ಗಟ್ಟಿ ಬಂಡಿಯಾಗುವಂತೆ ಆ ನನ್ನ ಸದ್ಗುರು ನನ್ನನ್ನು ತಯಾರು ಮಾಡಿದ್ರು. ತಂದೆ ತಾಯಿ ಕೂಡ ಮಕ್ಕಳನ್ನು ಕೈ ಬಿಟ್ಟರೂ ಕೂಡ ಬಿಡಬಹುದೇನೋ, ಆದರೆ ಸದ್ಗುರು ಮಾತ್ರ ತನ್ನನ್ನು ನಂಬಿದವರನ್ನು ಎಂದಿಗೂ ಕೂಡ ಕೈ ಬಿಡಲಾರ. ಇದು ನನ್ನ ಸ್ವ ಅನುಭವ ಅಂತ ಅವ್ರು ಹೇಳ್ತಾರೆ. ಇನ್ನೊಂದು ಕಡೆ ಹೇಳ್ತಾರೆ ಅವರು, ನನಗೇನಾದರೂ ಕೂಡ ವೆಂಕಟಾಚಲ ಅವಧೂತರು ಸಿಗದೆ ಹೋಗಿದ್ರೆ ಬಹುಶಃ ನಾನು ಬದುಕ್ತಾ ಇರಲಿಲ್ಲ. ಅವತ್ತು ನನಗೆ ನೋವುಗಳನ್ನು ಉಂಡು ಆನಂದಿಸುವಂತಹ ಬಗೆ ಹೇಗೆ ಎನ್ನುವಂಥದ್ದನ್ನು ಸದ್ಗುರುಗಳು ಕಲಿಸಿ ನನಗೆ ಜೀವದಾನ ಮಾಡಿದ್ದಾರೆ ಅಂತ ನಾಡಿಗ ಕ್ರಿಶ್ ಅವರು ಬರ್ಕೋತಾರೆ. ಒಬ್ಬ ಸದ್ಗುರು ಸಾವಿರ ಮಾತೃ ಪ್ರೇಮವನ್ನು ತುಂಬವನಂತೆ, ತುಂಬಬಹುತಾನಂತೆ. ಸಾವಿರ ತಾಯಂದರು ಕೊಡಬಹುದಾದಂಥ ಪ್ರೀತಿಯನ್ನು ಒಬ್ಬ ಸದ್ಗುರು ಕೊಡ್ತಾನೆ ಅಂದರೆ ಗುರುವಿಗಿರ್ತಕ್ಕಂಥ ತಾಕತ್ತೇನು ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಅಂತಹ ಸದ್ಗುರು ನಮಗೆ ಸಿಕ್ಕದ ಅಂದರೆ ನಮ್ಮ ಬದುಕು ಬಂಗಾರ ಆಗುತ್ತೆ, ನಮ್ಮ ಜೀವನ ಬೆಳಕಾಗುತ್ತೆ. ಅಂತಹ ಸದ್ಗುರು ಪ್ರತಿಯೊಬ್ಬರೂ ಕೂಡ ಸಿಗಬೇಕು. ಪ್ರತಿಯೊಬ್ಬರೂ ಕೂಡ ಒಬ್ಬ ಸಮರ್ಥ ಗುರುವನ್ನು ಹಿಡಿಬೇಕಾಗತ್ತೆ, ಅವರಿಗೆ ಶರಣಾಗತಿಯಾಗಬೇಕಾಗತ್ತೆ. ಅವರಿಗೆ ಶರಣಾಗತಿಯಾದರೆ ಅವರೆಲ್ಲರ ಬಾಳು ಬಂಗಾರ ಆಗುತ್ತೆ. ಒಂದು ಸಾರಿ ವೆಂಕಟಾಚಲ ಗುರುಗಳನ್ನು ನೋಡಲಿಕ್ಕೆ ನಾಡಿಗ ಕ್ರಿಶ್ ಅವರು ಸಖರಾಯಪಟ್ಟಣದ ಗುರುನಿವಾಸಕ್ಕೆ ಹೋಗ್ತಾರೆ. ಪ್ರತಿ ಸಾರಿಯೂ ಕೂಡ ನಾಡಿಗ ಕ್ರಿಶ್ ಅವರು ಏನಾದರೂ ಕೂಡ ಹಣ್ಣುಗಳನ್ನು ಕೈಯಲ್ಲಿ ತೆಗೆದುಕೊಂಡು ಹೋಗ್ತಾ ಇರ್ತಾರೆ. ಆದರೆ ಆ ಬಾರಿ ಸಖರಾಯಪಟ್ಟಣಕ್ಕೆ ಹೋಗಿ ನೆನಪಿಸ್ಕೋತಾರೆ, ಈ ಬಾರಿ ನಾನು ಏನನ್ನೂ ತರಲಿಲ್ವಲ್ಲ, ಬರೀ ಕೈನಲ್ಲಿ ಗುರುವನ್ನು ನೋಡ್ಲಿಕ್ಕೆ ಹೋಗ್ತಕ್ಕಂಥದ್ದು ಹೇಗೆ ಅನ್ನುವಂಥ ಯೋಚನೆ ಬಂದು ಸಖರಾಯಪಟ್ಟಣದಲ್ಲ ಒಂದು ಹಣ್ಣಿನ ಅಂಗಡಿಗೆ ಹೋಗ್ತಾರೆ. ಅಲ್ಲಿ ಬೇರೆ ಯಾವುದೇ ಹಣ್ಣುಗಳಿರಲ್ಲ, ಕೇವಲ ಬಾಳೆಹಣ್ಣು ಮಾತ್ರ ಇರುತ್ತೆ. ಆದರೆ ಆ ಬಾಳೆಹಣ್ಣು ಅದಾಗಲೇ ಕಳೆತು ಕಪ್ಪು ಬಣ್ಣಕ್ಕೆ ತಿರುಗಿರುತ್ತೆ. ಬೇರೆ ಹಣ್ಣುಗಳಿಲ್ಲದೆ ಇರುವಂತಹ ಕಾರಣದಿಂದ ಕೈಗೆ ಸಿಕ್ಕಿದಂತಹ ಬಾಳೆಹಣ್ಣನ್ನೇ ಗುರುವಿಗೆ ಅರ್ಪಿಸಲಿಕ್ಕೆ ಕೊಂಡೊಯ್ತಾರೆ. ಅವತ್ತು ಗುರುನಿವಾಸದಲ್ಲಿ ಗುರುಗಳನ್ನು ನೋಡಲಿಕ್ಕೆ ಬಂದಂತಹ ಇತರ ಭಕ್ತರೆಲ್ಲರೂ ಕೂಡ ತಮ್ಮ ಶಕ್ತಾನುಸಾರ ಆ್ಯಪಲ್ನಂತಹ ವಿವಿಧ ಬಗೆಯ ಶ್ರೀಮಂತ ಹಣ್ಣುಗಳನ್ನೇ ಗುರುವಿಗೆ ಅರ್ಪಿಸಲಿಕ್ಕೆ ತಂದಿರ್ತಾರೆ. ಆದರೆ ನಾಡಿಗರಿಗೆ ತಾವು ತೆಗೆದುಕೊಂಡು ಹೋಗಿದ್ದಂತಹ ಆ ಕಳಿತ ಕಪ್ಪು ಹಣ್ಣುಗಳನ್ನು ಅರ್ಪಿಸಲಿಕ್ಕೆ ಒಂದು ವಿಧವಾದಂತಹ ಕೀಳರಿಮೆ, ಅವರಿಗೆ ಅರ್ಪಿಸಲಿಕ್ಕೆ ಕೊಂಡೋಗಿದ್ದಂತಹ ಬಾಳೆಹಣ್ಣನ್ನು ಇವರು ಚೀಲದಿಂದ ತೆಗೆಯದೆ ಎಲ್ಲರೂ ಹೋದ ಮೇಲೆ ಗುರುವಿಗೆ ಅರ್ಪಿಸೋಣ ಅಂತ ಸಂಕೋಚದಿಂದ ಸುಮ್ಮನಿರ್ತಾರೆ. ಆಗ ನಾಡಿಗ ಕ್ರಿಶ್ ಅವರ ಎಡೆಗೆ ವೆಂಕಟಾಚಲ ಗುರುಗಳು ಒಂದು ತೀಕ್ಷ್ಣ ನೋಟವನ್ನು ಬೀರ್ತಾರೆ. ಇತರ ಭಕ್ತರುಗಳು ತಂದಿದ್ದಂತಹ ಹಣ್ಣುಗಳನ್ನು ಮುಟ್ಟದೆಯೇ ಗುರುಗಳು ಸುಮ್ಮನಿರ್ತಾರಂತೆ. ಆಗ ಅವರೆಲ್ಲ ತಾವು ತಂದಿದ್ದಂತಹ ಹಣ್ಣುಗಳನ್ನು ಸ್ವೀಕರಿಸುವಂತೆ ಗುರುಗಳನ್ನು ಒಂದೇ ಸಮನೆ ಹಠ ಮಾಡಲು ಪ್ರಾರಂಭ ಮಾಡಿದಾಗ ಆಗ ಗುರುನಾಥರು ಹೇಳ್ತಾರಂತೆ, ಸ್ವಲ್ಪ ಇರಿ, ಇನ್ನೊಂದು ಜೀವ ನನಗಾಗಿ ತಂದಿರುವಂಥ ಹಣ್ಣನ್ನು ನನಗೆ ಕೊಡದೆ ತನ್ನ ಬಳಿಯೇ ಮುಚ್ಚಿಟ್ಕೊಂಡಿದೆ, ಅದು ಕಳ್ಳ ಜೀವ, ಅದು ಅದನ್ನು ನನಗೆ ಕೊಟ್ಟ ಮೇಲೆ ಮಿಕ್ಕಿದ್ದನ್ನು ನಾನು ಸ್ವೀಕಾರ ಮಾಡ್ತೇನೆ ಅಂತೇಳಿ ಮಾರ್ಮಿಕವಾಗಿ ನಗ್ತಾರಂತೆ ಗುರುನಾಥರು. ಇದು ನಾಡಿಗ ಕ್ರಿಶ್ ಅವರನ್ನು ಉದ್ದೇಶಿಸಿಯೇ ಅವರು ಈ ಮಾತುಗಳನ್ನು ಅವ್ರು ಆಡಿರ್ಬೋದು ಅಂತೇಳಿ ನಾಡಿಗರಿಗೂ ಕೂಡ ಅನಿಸಿದ್ರು ಕೂಡ ಅದು ಇನ್ಯಾರಾದರೂ ಗುರುಭಕ್ತರು ಇರ್ಬೋದಲ್ಲ, ಅವರನ್ನು ಕೂಡ ಉದ್ದೇಶಿಸಿ ಹೇಳಿರ್ಬೋದಲ್ಲ ಅಂತೇಳಿ ಕೊಂಚ ಕಾಲ ಸುಮ್ಮನಿರ್ತಾರಂತೆ ನಾಡಿಗರು. ಆಗ ಗುರುಗಳ ದೃಷ್ಟಿ ನೇರವಾಗಿ ನಾಡಿಗರ ಮೇಲೆ ಹರಿದು ಗುರುನಾಥರು ಮುಗುಳ್ನಕ್ಕು ಹೇಳ್ತಾರಂತೆ, ನಾಡಿಗರೇ, ಆ ನಿಮ್ಮ ಚೀಲದಲ್ಲಿರುವಂಥ ಬಾಳೆಹಣ್ಣನ್ನು ನನಗೆ ಕೊಡೋದಿಲ್ವೇ? ಹಣ್ಣು ಕಪ್ಪಾಗಿದ್ದರೇನಪ್ಪ, ನಿಮ್ಮ ಮನಸ್ಸು ಒಪ್ಪವಾಗಿದೆಯಲ್ಲ, ಬೆಳ್ಳಗಿರುವುದೆಲ್ಲ ಒಳ್ಳೆಯದಲ್ಲ, ನನಗದೇ ಸಾಕು, ಕೊಡಿ ಆ ಬಾಳೆಹಣ್ಣನ್ನು ಅಂತಂತಾರಂತೆ. ಅದನ್ನು ಮೊದಲು ಅಲ್ಲಿದ್ದ ಎಲ್ಲ ಗುರುಬಂಧುಗಳಿಗೂ ಹಂಚಿ ಕೊನೆಗೆ ಮಿಕ್ಕಿದ್ದನ್ನು ನನಗೆ ಕೊಡಿ ಅಂತೇಳಿ ಗುರುನಾಥರು ಹೇಳ್ತಾರಂತೆ.
ಇದಾದ ಮೇಲೆ ನಾಡಿಗರು ಅಲ್ಲಿದ್ದ ಎಲ್ಲ ಗುರುಬಂದಿಗಳಿಗೂ ಕೂಡ ಆ ಹಣ್ಣುಗಳನ್ನು ಹಂಚುತ್ತಾರೆ. ಹಂಚಿದ ನಂತರ ಕೊನೆಯಲ್ಲಿ ಅವರ ಕೈಯಲ್ಲಿ ಉಳಿದದ್ದು ಒಂದೇ ಒಂದು ಬಾಳೆಹಣ್ಣು. ಅದನ್ನು ಗುರುಗಳಿಗೆ ಕೊಡಲು ಇನ್ನೇನು ಮುಂದೆ ಹೋಗಬೇಕು ಅನ್ನುವಷ್ಟರಲ್ಲಿ ಮತ್ತೊಬ್ಬ ಗುರುಬಾಂಧವರು ಅಲ್ಲಿಗೆ ಧಾವಿಸಿ ಬಂದು ಅವರ ಕೈಯಲ್ಲಿದ್ದಂತಹ ಆ ಬಾಳೆಹಣ್ಣನ್ನೇ ನೋಡಿ ಅದನ್ನು ಕಿತ್ಕೊಳ್ಬೇಕು ಅನ್ನುವಂಥ ರೀತಿಯಲ್ಲಿ ಮುನ್ನುಗ್ಗುತ್ತಾ ಮುಂದಾಗ್ತಾರೆ. ಆ ಗುರುಬಾಂಧವರು ಬೇರಾರೂ ಕೂಡ ಅಲ್ಲ, ಒಂದು ಬೀದಿಯ ಹಸು. ಈಗ ಧರ್ಮ ಸಂಕಟಕ್ಕೆ ಸಿಲುಕ್ತಾರೆ ನಾಡಿಗರು. ಆ ಮಿಕ್ಕ ಆ ಒಂದು ಬಾಳೆಹಣ್ಣನ್ನು ಗುರುವಿಗೆ ಅರ್ಪಿಸೋದೋ ಅಥವಾ ಆ ಮೂಕ ಪ್ರಾಣಿಗೆ ತಿನ್ನಿಸೋದೋ ಅಂತ ಗಲಿಬಿಲಿಗೊಳ್ತಾರೆ. ಮತ್ತೆ ಗುರುವಿನತ್ತ ತಿರುಗಿ ನೋಡ್ತಾರೆ. ಗುರುಗಳು ಮುಗುಳ್ನಗ್ತಾರಂತೆ. ಒಡನೆಯೇ ನಾಡಿಗರ ಅಂತರಾತ್ಮ ಹೇಳಿದಂತೆ ಆ ಮಿಕ್ಕಿದ್ದ ಒಂದು ಹಣ್ಣನ್ನು ಆ ಹಸುವಿಗೆ ಅರ್ಪಿಸಿ ಗುರುವಿನತ್ತ ನೋಡ್ತಾರಂತೆ. ಆಗ ಗುರುನಾಥರು ನಗುತ್ತಾ ಕೇಳ್ತಾರಂತೆ, ನನಗೆಲ್ರಿ ಬಾಳೆಹಣ್ಣು ಅಂತ ಕೀಟಲೆಯ ನಗುವನ್ನು ನಕ್ಕು ಕೇಳ್ತಾರಂತೆ. ಮತ್ತೆ ನಾಡಿಗ ಕ್ರಿಶ್ ಅವರು ಹೊರಹೋಗಿ ತರ್ತೇನೆ ಅಂತ ಹೊರಡಲಿಕ್ಕೆ ತಯಾರಾದಾಗ ಅವರನ್ನು ತಡೆದಂತಹ ಗುರುನಾಥರು ಹೇಳ್ತಾರಂತೆ, ಮಾತು ಬಲ್ಲ ಮನುಷ್ಯ ಹಸಿವಾದರೆ ಬಾಯ್ಬಿಟ್ಟು ಕೇಳಿ ಪಡ್ಕೊಂಡು ತನ್ನ ಹಸಿವನ್ನು ಇಂಗಿಸ್ಕೊಳ್ತಾನಪ್ಪ, ಆದರೆ ಆ ಮೂಕ ಪ್ರಾಣಿ ಯಾರನ್ನ ಕೇಳಬೇಕು ಹೇಳಿ? ನೀವು ಸರಿಯಾದದ್ದನ್ನೇ ಮಾಡಿದ್ದೀರಿ, ನಿಮ್ಮ ಫಲ ಸಮರ್ಪಣೆ ಆ ಭಗವಂತನಿಗೆ ತಲುಪಿದೆ. ಮೊದಲು ಈ ಬಾಳು ಹಣ್ಣಾಗಬೇಕು ನಾಡಿಗರೆ, ಆಗ ನೋಡಿ ಈ ಇಡೀ ಬಾಳೆ ಹಣ್ಣಪ್ಪ. ದುಡ್ಡಿನಾಸೆಯ ಪುರೋಹಿತನಿಗೆ ದಕ್ಷಿಣೆಯನ್ನು ಕೊಟ್ಟು ನಮಸ್ಕಾರವನ್ನು ಮಾಡಿದರೆ ಭಾಗ್ಯ ಬರೋದಿಲ್ಲ. ಉಳ್ಳವರು ಹಸಿದ ಜೀವಂತ ಶಿವನ ಹೊಟ್ಟೆಗೆ ಇಕ್ಕಿದಾಗಲೇ ಅದು ಆ ಹೃದಯ ಶಿವನಿಗೆ ಅರ್ಪಿತ ಆಗ್ತದೆ ಅಂತ ಹೇಳಿದ್ರಂತೆ ಗುರುಗಳು. ಗುರುನಾಥರು ಬೇರೆ ಬೇರೆ ಸಂದರ್ಭದಲ್ಲಿ ಹಣ್ಣಿನ ಬಗ್ಗೆ, ಕಾಯಿಯ ಬಗ್ಗೆ ಅವ್ರು ಹೇಳಿದಂಥ ಮಾತನ್ನು ಇಲ್ಲಿ ಉಲ್ಲೇಖಿಸ್ತಾ ಇದ್ದೇನೆ. ಒಮ್ಮೆ ಗುರುನಾಥರು, ಸಾರ್ ಬಾಳು ಹಣ್ಣು ಮಾಡಿ ಅರ್ಪಿಸ್ಬೇಕು, ಕಾಯ ಹಣ್ಣು ಮಾಡಿ ಅರ್ಪಿಸ್ಬೇಕು ಅಂತಿದ್ರಂತೆ. ತಾವೇ ತಂದು ದೇವರಿಗೆ ಅರ್ಪಿಸಿ ಪೂಜೆ ಮಾಡಿದಂಥ ಹೂವುಗಳನ್ನು ಮಾರಿನೆಯ ದಿನ ನಿರ್ಮಾಲ್ಯ ಅಂತೇಳಿ ಬಿಸಾಡ್ತಾರೆ. ನಿರ್ಮಾಲ್ಯವಾದದ್ದು ಹೂವೋ ಭಾವನೆಯೋ ಸಾರ್? ಅದೇ ಹೂವಮ್ಮನ ಬಳಿ ಇದ್ದು ಒಣಗಿದ್ದ ಹೂವಿಗೆ ನಿರ್ಮಾಲ್ಯ ಅಂತಾರ ಸಾರ್? ತೆಂಗಿನಕಾಯಿಯನ್ನು ಕಲಶದಲ್ಲಿ ಇಟ್ಟು ಅದಕ್ಕೆ ದೇವರನ್ನು ಆವಾಹನೆ ಮಾಡಿ ವಿಸರ್ಜನೆ ಮಾಡಿ ತುರಿದು ಸಿಹಿ ಮಾಡುವವರಿಗೆ ನಾವು ಆ ದೇವರನ್ನೇ ಹುರಿದು ತಿಂತಾ ಇದ್ದೇವೆ ಅಂತ ತಿಳಿದಿದೆಯಾ ಸಾರ್? ಎಲ್ಲ ಬರೀ ಭ್ರಮೆ, ನಾಟಕ. ಬಾಳೆಕಂದು ತೆಂಗಿನಗರಿ ಕಡಿಯುವವನಿಗೆ ಅದಕ್ಕೂ ಜೀವ ಇದೆ ಅಂತೇಳಿ ತಿಳಿದಾಗ ಅವನನ್ನೇ ಕಡಿದುಕೊಳ್ ಕಡಿದುಕೊಳ್ಳುವಂತೆ ಅನಿಸೋದಿಲ್ವೇ? ಅವು ಇವನಂತೆ ಅಲ್ವೇ ಸಾರ್ ಅಂತ ಇದ್ರಂತೆ.
ಭಗವಂತ ಅಥವಾ ಗುರು ಬೇಕು ಅಂತಂದರೆ ಬಾಳು ಹಣ್ಣು ಮಾಡಿ ಅರ್ಪಿಸ್ಬೇಕು. ಈ ಕಾಯ ಏನಿದೆ, ಈ ದೇಹ ಏನಿದೆ, ಈ ದೇಹವನ್ನು ಹಣ್ಣು ಮಾಡಿ ಅರ್ಪಿಸ್ಬೇಕು. ಅದಕ್ಕೋಸ್ಕರವೇ ಹಬ್ಬ ಹರಿದಿನಗಳಲ್ಲಿ ಬಾಳೆ ಎಲೆ ಮೇಲೆ ಊಟ ಬಡಿಸ್ತಾರೆ. ಅದರ ಅರ್ಥ ಈ ಬಾಳು ಅನ್ನುವಂತಹ ಎಲೆಯ ಮೇಲೆ ಸಿಹಿ ಅನ್ನುವಂತಹ ಸಂತೋಷವನ್ನು ಹಾಗೂ ಖಾರ ಉಪ್ಪು ಅನ್ನುವಂತಹ ದುಃಖವನ್ನು ಒಂದೇ ರೀತಿ ತೆಗೆದುಕೊಳ್ಳುವವನಿಗೆ ಭಗವಂತ ಬೇಗ ಸಿಗ್ತಾನೆ ಅನ್ನುವಂಥದ್ದು ಇದರ ಅರ್ಥ ಅಂತ ಗುರುನಾಥರು ಹೇಳ್ತಾ ಇದ್ರಂತೆ. ಒಂದು ಹೂವನ್ನು ಅಥವಾ ಒಂದು ಪತ್ರೆಯನ್ನು ಕುಯ್ದ ನಂತರ ಅದನ್ನು ಮೊದಲಿನಂತೆ ಗಿಡಕ್ಕೆ ಅಂಟಿಸಲಿಕ್ಕೆ ನಮಗೆ ಸಾಧ್ಯ ಇಲ್ಲ ಅಂದಾಗ ಪ್ರಕೃತಿ ಬೆಳೆಸಿದ ಗಿಡದಿಂದ ರಾಶಿ ರಾಶಿ ಹೂವು ಪತ್ರೆಯನ್ನು ಕೀಳಲಿಕ್ಕೆ ಯಾರು ಹೇಳಿದ್ದಾರೆ? ಒಂದು ಹೂವನ್ನು ಒಂದು ಪತ್ರೆಯನ್ನು ಇಟ್ಟು ಪೂಜೆ ಮಾಡಿದರೆ ಶಿವ ಬೇಡ ಅಂತಾನ ಸರ್? ಯಾವುದೋ ದೇವರು ಗುರು ಕೇಳುವುದು ನಿಮ್ಮ ಪರಿಶುದ್ಧವಾದ ಭಾವವನ್ನೇ ವಿನಃ ನಿಮ್ಮ ಆಡಂಬರವನ್ನಲ್ಲ. ಹಸು ತನ್ನ ಕೆಚ್ಚಲಲ್ಲಿ ಹಾಲು ಬರುವಂತೆ ಮಾಡ್ತಕ್ಕಂಥದ್ದು ತನ್ನ ಕರುವಿಗೋಸ್ಕರ. ಅದನ್ನು ಈ ಸ್ವಾರ್ಥಿ ಮನುಷ್ಯ ಆ ಕರುವನ್ನು ದೂಡಿ ತಾನು ಕರೆದು ಉಪಯೋಗಿಸ್ಕೊಳ್ತಾನೆ. ಆ ಹಾಲನ್ನು ಕಲ್ಲಿನ ಶಿಲೆ ಮೇಲೆ ಹಾಕಿ ಅಷ್ಟು ಸೇರಿನ ಹಾಲಾಭಿಷೇಕ ಮಾಡದೆ ಹಾಗೆ ಹೀಗೆ ಅಂತ ಬೀಗ್ತಾನೆ. ಇದಕ್ಕೆ ಶಿವ ಒಲಿತಾನ ಸಾರ್ ಅಂತ ಇದ್ರಂತೆ. ಆಗ ಕೊನೆಯಲ್ಲಿ ಯಾರಾದರೂ ಏನಾದರೂ ತಿಂದರೆ ಅವನೇ ಅದನ್ನು ಜೀರ್ಣಿಸ್ಕೊಂಡು ಮಲವಿಸರ್ಜನೆ ಮಾಡಿ ಕಳೆದುಕೊಳ್ಬೇಕೇ ಹೊರತು ಕರ್ಮಗಳನ್ನು ಬೇರೆಯವರು ಟ್ರ ವರ್ಗಾವಣೆ ಮಾಡಲಿಕ್ಕಾಗಲ್ಲ. ಹಾಗಾಗಿ ಮಾಡುವಂತಹ ಕರ್ಮ ಏನಿದೆ ಅದು ಶುದ್ಧವಾಗಿರಲಿ, ಒಳ್ಳೆಯ ಕರ್ಮ ಕರ್ಮವನ್ನು ಮಾಡಿರಿ. ನಿನ್ನೆ ಏನಿದೆ ನಿನ್ನೆ ಬಗ್ಗೆ ಯೋಚನೆ ಮಾಡದೆ, ನಾಳೆ ಭವಿಷ್ಯ ಏನಿದೆ ಭವಿಷ್ಯದ ಬಗ್ಗೆ ಯೋಚನೆಯನ್ನು ಮಾಡದೆ ವರ್ತಮಾನದಲ್ಲಿ ಬದುಕಿ ಆ ವರ್ತಮಾನದಲ್ಲಿ ಒಳ್ಳೊಳ್ಳೆ ಕಾರ್ಯವನ್ನು ಮಾಡೋದ್ರಿಂದ ಮುಂದೆ ಭವಿಷ್ಯ ಅನ್ನುವಂಥದ್ದು ಚೆನ್ನಾಗಿರುತ್ತೆ, ಒಳ್ಳೆಯ ಭವಿಷ್ಯ ನಿಮ್ಮೆಲ್ಲರಿಗೂ ಸಿಗುತ್ತೆ ಅನ್ನುವಂಥದ್ದು ವೆಂಕಟಾಚಲ ಗುರುಗಳ ಮಾತು ಅಂತ ಹೇಳ್ತಾ ಇವತ್ತಿನ ಸತ್ಸಂಗವನ್ನು ಇಲ್ಲಿಗೆ ಸಂಪನ್ನ ಮಾಡ್ತಾ ಇದ್ದೇನೆ.